ನಿಗಲು ಮಾಂತೆರ್ಲ ಆ ದೈವ ದೇವರನ್ನ ಪ್ರೀತಿ ದೀದು ಗುತ್ತು ಬರ್ಕದಗಳು ಬೈದಾರೆ. ಅಂಚನೆ ಊರ್ದ ಭಗವದ್ ಭಕ್ತರು ರಡ್ಡು ಕೋಟಿ ಮೀಟಿಂಗ್ ಮಲ್ತಿತ್ತ. ಅವರು ಶಾಲೆ ತಲ್ಪದ ಸಮುದಾಯ ಭವನಡು ಮೂಲ ಒಂಜಿ ದಿನ ಈ ಒಂಜಿ ಕಾರ್ಯಕ್ರಮ ಮಲ್ತಿತ್ತ, ಮೀಟಿಂಗ್ ಲೆತ್ತಿತ್ತ. ಮಾಂತ ಊರ್ದ ದೈವಾಭಿಮಾನಿನೇ ಅಂಚ ನಿಗ್ಲೇನು ಮಾಂತೆರಲ್ಲ ಏನು ಒಂಜೇ ಪಾತೆರಡು ಸ್ವಾಗತ ಮಲ್ಪೆ. ಅಂಚನೆ ನಿಗ್ಲಿ ಗೊತ್ತಿಪ್ಪು ಚಿತ್ರಡು ಇಂಗ್ಲು ಬಾರಿ ಮಲ್ಲೆಡು ಕೊರ್ತ ಗೋಪುರ ಭಟ್ರೆ ಉದಯ ಕುಮಾರ್ ಶೆಟ್ರೆ ಒಂದು ಈತ ಮಲ್ಲೆಡು ಬರ್ಬುಜಿ ದೈದಿದ್ದು ದಯಮಾಡ ಆತ ಮಲ್ಲದ ಬಜೆಟ್ ಇನಿ ಗ್ರಾಮ ಪಂಚಾಯತ್ ಸದಸ್ಯರು ಒಟ್ಟುಗು ಅಂಚ ದಿಪ್ಪನಾಗ ಮೂಲು ಪ್ರಸಿದ್ಧರು ನಮ್ಮನ ಪ್ರಸಾದೇರು ಅಣ್ಣಗರೆ ಬೇತೆ ಪಿಕ್ಚರ್ ತಿಕ್ಕಿ ಜೊಂಜಿ ಪಿಕ್ಚರ್ ಪಾಡ್ದೆ ಅಂದು ಏನು ಪಂಡೆ ಎಲ್ಲ ಸಬ್ಜೆಕ್ಟ್ ಪನ್ಪೆ. ದಯಮಾಡ ಈತ ಮಲ್ಲ ಪಿಕ್ಚರ್ ನಿಂಗು ಮಲ್ಪರೆ ಪಂಡ ವಸಂತ ಭಟ್ರೆ ಒಂಜಿ ಕೋರ್ಲೆ ರಡ್ಡು ಕೋರ್ಲೆ ಬನ್ನಡ ವೆಂಕುಲು ಆತನ ಉದಯ್ ಕುಮಾರ್ ಶೆಟ್ರ ಇರು ಅಂತ ಕಿಂಚಿತ್ ಯಾವ ಒಂದು ಈತು ಬೋರ್ಡ್ ಒಂದು ಬಜೆಟ್ ಒಕ್ಕಲ ಎರಡು ಮಂತರಲ್ಲ ಊರ್ದಾಗ ಲಂಚನೆ ಒಂಜಿ 5,000 ಕೊರ್ಲೆ, ಒಂಜಿ ಇಲ್ಲಾರ್ದು 10,000 ಕೊರ್ಲೆ, ಮಸ್ತ್ ಮಲ್ಲ ಬಜೆಟ್. ಎಂಗಳು ಹೆಚ್ಚಿನ ಅಂಶ ಒಂದೇನು ಕಮ್ಮಿಡು 8 ತತ್ತಂಡ 10 ಅಂತೂ 8 ಲಕ್ಷದ ಬಜೆಟ್ the ಒಂದು ಇನಿ ಕರ್ಬ ಪಾಡ್ದು ಮಾವಿರ ಕರ್ಬ ಪಾಡ್ದು ಒಡಿಲ್ ಪಾಡ್ದಿರ ಅವಳು ಕೋಟೆ ಅಡ್ಕಾಡು ಮೂಲು ಮರಣ ಮೀಟಿಂಗ್ ಪ್ರಸ್ತಾಪ ಪಂಡೆ ಎಂಗ್ಲ ಆಚಾರ್ಯ ನಿಗಲ ಪಂಡೆ ಕೆಲವು ಒಡಿಲ ಅವಡು ಒಂದು ಅಪ್ಪಗ ಪಂಡೆ ನಿಗಲು ವರ್ಷಕ್ಕೂರ ಒಡಿಲ್ ಬೇವರ ಬತ್ತಾರಂಡ ಮೂಲು ಮಲ್ಪೊಲಿ ದಯಪಂಡ ದುಂಬು ಒಂದು ಬಾರಿ ತಗ್ಗಡಿತ್ತಂಡೆ ಅದೇ ಹರಿಶ್ಚಂದ್ರ ಬಳ್ಳಾರೆ ಅಪ್ಪಗ ಗಾಳಿ ಇತ್ತೆ ದಾದ ತಗೊಂಡ ಒಂಜಿ ರಡ್ಡರೆ ಮೂಜಾಳೆ ಮಿತ್ತಿ ಎತ್ತರ ಆತಂಡೆ ಒಡಿಲು ವರ್ಷಗೊರ ಬೋಂದಿ ಪಡವು ಅಂತ ದಿಪ್ಪನಗ ಇತ್ತ ಬೇತನೆ ಒಂಜಿ ರೀತಿದ ಐಕೆ ಬೌದೊಡು ಒಡಿಲ್ದ ಟೈಪುದ ಅಂಚ ದಿಪ್ಪನಗ ಆ ಟೈಪ್ ಮಲ್ತದೆ ಏತ ಸಾಧ್ಯ ಉಂಡು ಆತ ಆಕಾರ ಪೊರ್ಲುಗು ಕೊನಾರ ನಮ್ಮ ಪ್ರಯತ್ನ ಬರ್ಪ. ನಿಗ್ಲ ಮಾಂತೇರ್ನ ಊರ್ದಗಳ ಸಹಕಾರ ಕೊಡು. ದಯಬಂಡ ಏಪಲ ಪುಣ್ಯನ ಬೈದ್ಯರ್ಲಕ್ಕೆನ್ನು ಏಪಲ ಎನ್ನ ಗೋಪುರ ಸುಳ್ಳು ಗಣಪತಿಗೆ ಮದ್ಮೆ ಮಲ್ತಲಕ್ಕೋನೆ ಈ ವರ್ಷ ಇಜ್ಜಮ್ಮ ಬರ್ಪಿ ವರ್ಷ ಬರ್ಪು ವರ್ಷ ಐಜಿ ಬೊಕ್ಕೊಂಜಿ ವರ್ಷ ಅಂಚ ಎಂಗ್ಲಿಗೆ ಅವು ಹೆಚ್ಚಿ ಸುಳ್ಳು ಬಂದ್ರ ಐತೆ ಬಟ್ಟೆ ನಮ್ಮ ಮಗ್ಳ ಪರ ಒಂಜಿ ಒಂಜಿ ಸುಳ್ಳು ಪಾತ್ರ ನಮ್ಮ ದೈವ ದೇವರ ಇಂಜ ಸುಳ್ಳು ಪಾತ್ರ ಐಕೆ ಒಂಜಿ ಸಮಯ ಕೊರ್ಪೇರಾಗಲ್ಲ. ಅಂಚ ದಿಪ್ಪನಾಗ ಸರ್ವದ ಬಂಧುಲು ಮಸ್ತ್ ಜನ ಕೊಡುಗೆ ಕೊರ್ದು ನಡಪರುಂಡು. ಎಲ್ಲ ಈ ಜಾತ್ರೆಗೆ ಹೆಚ್ಚಿನ ಅಂಶ ಬರ್ಪಿನಿಗಳ 22 ಅತ್ತಂಡ 23 ಈ ಸರಿ ಅಶೋಕ್ ಕುಮಾರ್ ಜಾತ್ರೆ ಅಂತ ಬೇಗ ಹಾಕೊಂಡು ಇದನ್ನ ಏಪಲ ದುಮನಾನಿ ಮನದಾನಿ ಅಲ್ತ ಬಲಿ ದುಮನಾನಿ ಮೂರು ಮನದಾನಿ ಆಪನ ಕಾರ್ಯಕ್ರಮ. ಅಂಚಾದಿಪ್ಪನಾಗ ನಿಗ್ಲು ಮಾಂತಿರ್ಲ ತನು ಮನದನ the ಸಹಾಯ ನಿಗಲ್ದ ಆ ದೈವದ ಪರವಾದ ಏನೊಂದು ಮಾಂತಿರಲ್ಲ ಕೋಡೆ ಪಂಡೇರು ಎಂಗ್ಲವ್ಲು ಇನಿ ಬೂತಕ್ ಮಲ್ಪರಡು ಬೊಕ್ಕೊಂಜಿಂಡು ಕೊಡೊಂಜಿಂಡು ಒಂದು ಅಲ್ಲೈತ ಜವಣೇರ್ಪುರ ಅಂಚಿಡ್ದು ಬರ್ತಾರೆ. ಏರಿಗೆ ಇಂಜಿನ ಇತ್ತಂಡಲ್ಲ ನಿಗ್ಲೆ ನಿಗ್ಲು ಅರ್ಧ ಗಂಟೆ ಎಂಗ್ಲ ಮೂಲ ಕಡಪಡುವ ಎಂಗ್ಲಿಗೆ ಅವಳು ತಾಕದ ಕೊರಪುರ ಕೆ ಕೆ ಫ್ರೆಂಡ್ಸ್ ಅಂಚೆನೆ ಇಂಚಿಡ್ದು ಆನಂದ್ ಮುಲ್ಯರು ಯೋಗೀಶ್ವರ ಆಗ್ಲು ಪುದ್ದರು ಪಂಡೆ ಸುಮಾರು ಜನ ಸೇರಿದೇರು. ಎಂಗ್ಲ ಮೂಲ ಹೊರಕೆಲ್ಲ ಗುರ್ಕಾರ ಬಂತೇರು ಕೋಡೆ ಏನು ಬಂತ ನಿಗ್ಲೆ ಬೇಗ ಕಡಪಡುವಮ್ಮ ಎಂಗ್ಲಿಗೆಲ್ಲ ನಿಗ್ಲ ಬಂಗ ಗೊತ್ತುಂಡು ಐತಾರ್ದಾನೆ ಮಾತ್ರ ಭಟ್ರನಿಗ್ಲ ಪುರ್ಸೋತಿಪ್ಪುಂಡು ಇಲ್ಲದಾಗ್ಲಿಲ್ಲ ಪುರ್ಸೋತಿಪ್ಪುಂಡು ಅಂಚಾದಿಪ್ಪುನಾಗ ನಿಗ್ಲ ಏರೆಗ್ಲ ಇತ್ತ ನೆಟ್ಟದಲ್ಲ ಗಂಟೆ ಗಟ್ಟಲೆ ಪಾತೆರ್ ನಗ್ಲ ಏರ್ಲ ಇಜ್ಜಿ ನಿಗ್ಲ ಮಾಂತೇರ್ನ ಸಹಕಾರಕ್ಕೆ ಇನ್ನೊಂದೆರಡು ಪಾತೆರನ್ನು ಕೊನೆಗೊಳಿಸು.
ಪಾತ್ರೆಡು ಪಡೆದ ಅರಡ ವಿನಂತಿ ಮಾಡ್ತೇನೆ.
ಸೇರಿದಿನ ಮಾತೆಲ್ಲ ನಮಸ್ಕರಿಸ ಒಂದು ನಮ್ಮ ನಂಬಿನ ದೈವ ದೇವಿಯರನ್ನು ಮನಸಾರ ನಿವತ್ತೊಂದು ಕಾರ್ಯಕ್ರಮದ ಅಧ್ಯಕ್ಷರು ಹಿರಿಯರಾಯನ ಹರಿಶ್ಚಂದ್ರ ಬಳ್ಳಾಳ್ರೆ ಅಂಚೆನೆ ವೇದಿಕೆಯರು ಉಪಸ್ಥಿತರು ಪುನಃ ಹೆಚ್ಚುದಾನೆ ಅಣ್ಣ ಜಣ್ಣ ಪಂಡ್ಯದ ಮಸ್ತಾರನ ಬಗ್ಗೆ ವಸಂತ್ ಭಟ್ರೆ ಅಂಚೆನೆ ಇಂಥ ಪೂಜಾ ಕೈಂಕರ್ಯ ಮಾತ್ರ ಶ್ರೀಪತಿ ಭಟ್ರೆ ಈ ಗ್ರಾಮದ ಪ್ರಥಮ ಪ್ರಜೆ ಆತ್ಮೀಯರಾಯನ ಸದಾನಂದ ಪೂಜಾರ್ರೆ ಅಂಚೆ ಈ ಕಾರ್ಯಕ್ರಮನ ಮಲ್ಪೋಡು ಇಜಿರ ಮುಲ್ಪೊಂಜಿ ಪೊರ್ಲುದ ಒಂದೊಂಜಿ ಗೋಪುರ ಅವಡು ಬನ್ಮ ಸಂಕಲ್ಪ ಮಲ್ಪನ ಅಣ್ಣ ಜಣ್ಣ ಬೊಕ್ಕಾರ್ನ ಪೂರ ಏರು ಕುಟುಂಬದಗುಲು ಪರೆ ಬೊಕ್ಕಾರ್ನ ದೇವಸ್ಥಾನ ಸಂಬಂಧಪಟ್ಟ ಊರ್ದ ಪರ ಊರ್ದ ಮಾತ ಭಕ್ತಾಭಿಮಾನಿಲೆ ಖಂಡಿತ ಇಂಕೊಂಜಿ ಅಮ್ಮ ಪನ್ಯ ಪಾತೆರೆ ಪ ನೆನಪಾಪುಂಡು. ಮನುಷ್ಯ 50 ದಿನ ಉಣಸ್ದಂತಲೇ ಇಪ್ಪುವೆಗೆ, 5 ದಿನ ನೀರ್ದಂತಲೇ ಇಪ್ಪುವೆಗೆ, 5 ನಿಮಿಷ ಗಾಳಿದಂತಲೇ ಇಪ್ಪುವೆಗೆ ಅಂಡ ಅರಕ್ಷಣೆಲ್ಲ ದೇವೆರ್ನ ಒಂಜಿ ದಯದ ಅಂತ ಎರೆಗಳ ಇಪ್ಪರಾಬುಜಿ ಪನ್ಮ ಸತ್ಯ ನಮ್ಮ ಮಾತ ತುಳುನಾಡ್ದಾಗಲು ಕಂಡುಕೊಳ್ಳುದ ಅಂಚಾರಬಹುದು. ಕುಡಲ ಈಗ ಕೊಡೊಂಜಿ ಸಂತೋಷ ಆಪುಂಡು. ಯಾನ್ ಏಪಲ ಒಲ್ಪಲ ಪನ್ಪುರುಂಡು ನಮ್ಮ ಓಲುಲ್ಲ ಗೆಂಡ ನಮ್ಮ ಭೂಲೋಕದ ಸ್ವರ್ಗಡುಲ್ಲ. ಈ ದಕ್ಷಿಣ ಕನ್ನಡ ಉಡುಪಿ ಬಣ್ಣ ಒಂದು ಭೂಲೋಕದ ಸ್ವರ್ಗ. ಪ್ರಪಂಚ ತಿರುಗಂಡ ಇದರ ದೇಶ ತಿರುಗಂಡ ಗೊತ್ತಾಪುಂಡು ನಮ್ಮ ವಾಜಾಗಡುಲ್ಲ ಎಂಚಿನ ಒಂಜಿ ಸ್ಥಳಟುಲ್ಲ ಬಂದು ಬೇರೆ ಕಡೆ ಪೋಂಡ ತೂವೋಡು ಪುಲ್ಯಲಕ್ಕನ ಏನೇ -40 ಇಪ್ಪುಂಡು ಇಜಿರ +50 ಇಪ್ಪುಂಡು ಮನುಷ್ಯ ಬದುಕಾರ ಆಪುಜಿ. ಮುಲ್ಪದ ಜಾಗ ತುಲೆ ಏತ ಶೋಕು ಒಂದು ಮಲೆನಾಡದ ಒಂಜಿ ಬುಡಾಟ ಉಂಟು ಈ ಜಾಗ. ಈ ಇದು ಬರ್ಪುನ ನೂರಲಬೆಟ್ಟು ಈ ಗ್ರಾಮ ಮುಲ್ಪ ನಮ್ಮನ ಆಸೆ ನಮ್ಮ ಮನಸ್ಸು ಬದುಕೆದಂಡ ಬದುಕು ಭಾರಿ ಸುಂದರ ಅಗಲು ಅಗಲು ಮಲ್ಪ ಅಗಲಗಲ ಕೆಲಸ ಅದು ಐಟ್ಲ ಮುಲ್ಪ ಪೊರ್ಲುದೊಂಜಿ ದೈವದ ಕೋಟಿ ಎಡಿಟ್ ಪ್ರತಿ ವರ್ಷ ಅಪರ ಜಾತ್ರೆ ಇತ್ತ ಪಂಡೇರು 10 ವರ್ಷದ ದುಂಬು 10ನೇ ವರ್ಷ ಆವೊಂದೊಂದು ಜೀರ್ಣೋದ್ಧಾರ ಅದು ಆ ಒಂಜಿ ನೆಲೆಟ್ ಪೊರ್ಲುದೊಂಜಿ ಗೋಪುರ ಮಲ್ಪೊಡೊಂದು ಸಂಕಲ್ಪ ಬಂದಿರು. ಖಂಡಿತ ಸಂಕಲ್ಪ ಸಿದ್ಧಿ ಆವಡು. ಪ್ರೇಮಣ್ಣೆ ಮಲ್ಪುನ ಪ್ರತಿಯೊಂಜಿ ಕೆಲಸ ಆರು ಒಂತೆ ನೇರವಾದ ಪಾತ್ರ ಬೇರೆ ಅಂಡ ಅವು ಬಾರಿ ಹಿತವಾದ ಇಪ್ಪುಂಡು. ಎಂಕುಲರಿನ ಮಸ್ತ್ ಮನಸಾರೆ ಪ್ರೀತಿ ಸಭ ಅದಕ್ಕೋಸ್ಕರ ಆರು ಒವೇ ಪಂಡಂದಂಡಲ ಆ ಕೆಲಸ ಏಪಲ ಬತ್ತದ್ದು ಇಪ್ಪುನ ಬೇಲೆನ್ ಮಲ್ಪ ಆರು ಏನು ಒಯ್ನಂಡಲ ಬೇಲೆ ಬತ್ತೆಲ್ಲ ಮಲ್ತೆ ಉಡುಪೇರು. ಅಂಚ ಆರು ಒಂಜಿ ಆಸೆ ಉಂಡು ಪೊರ್ಲುಡು ಆವುಡು ಪನ್ಪುನ ಆರ್ನ ಇಚ್ಛೆ ಪ್ರಕಾರ ಪೊರ್ಲುಡು ಮಾತಾ ಊರ್ದಗುಲ್ಲ ಅರೆಗೆ ಸಾಕಾರ ಕೊರ್ದು ಎಡ್ಡೆ ರೀತಿಯಲ್ಲಿ ಬೇಗ ಆಬಲಕ ಬೇಗ ಬಣ್ಣ ಒಂಜೇ ತಿಂಗಳು ಜಾಸ್ತಿ ದಿನ ಇಜ್ಜಿ ಒಂಜಿ ತಿಂಗಳು ಆವಡು ಅನ್ನ ಸಂಕಲ್ಪ ಅವು ಆಯ್ನಾತ್ ಬೇಗ ಆ ದೈವ ದೇವರು ಮಲ್ತೋರಡು ನಮ್ಮ ಮಾತಾಯಿಟ್ಟು ಸಹಕರಿಸೋದು. ಎಂಕಲ ಯಾನ್ ಎನ್ನ ಊರು ಮುನಿಯಾಲು ಅಂಡಲ ಒಂಜಿ ದೈವ ಸಂಕಲ್ಪ ಒಲ್ತ ಋಣ ಊರ್ಲುಂಡ ಗೊತ್ತುಜಿ ಎಲ್ಲ ಸಾರ್ವಜನಿಕ ಜೀವನ ಬರಬಹುದು. ನಿಗಲ ಮಾತ ಒಂಜಿ ಸಂಕಲ್ಪ ಇಜ ನಿಗಲ ಒಂಜಿ ದಾದ ಒಂದು ಕರೆಕ್ಷನ್ ಮಲ್ಪುನ ಅವಕಾಶ ದೇವೇರು ಕೊಡ್ತೇವೆ. ಅಂಚ ದುಂಬು ದಿನಟ್ಲ ನಿಗಲ್ ಮಲ್ಪುನ ಪ್ರತಿ ಒಂಜಿ ಬೇರೆಟ್ಲ ಕಾಯ ವಾಚ ಮನಸ್ಸ ಪ್ರಾಮಾಣಿಕವಾದ ಏಪಲ ಇಪ್ಪೆ ಬಂದು ದೇವೇರು ಮಾತ್ರ ಲೆಡ್ಡೆ ಮಲ್ಪಡ ಬಂದು ಎಲ್ಲ ಪಾತ್ರ ಉಂಟವೆ. ಜೈ ಹಿಂದ್.
ಉದಯ್ ಕುಮಾರ್ ಶೆಟ್ರು ಸ್ಫೂರ್ತಿದ ಪಾತೆರ ಪಾತಿರಿರು. ಅಂಚಿನ ದಾನಿಲು ಸುಮಾರು ಜನ ಅಂಚನೆ ಧೈರ್ಯ ಗುರಿಯರಡ ಒಂಜಿ ತಿಂಗಳತ್ತು ಒಂಜಿ 20 ದಿನತ್ತೊಲ ಖಂಡಿತ ಆ ಕೆಲಸ ಆವುನ್ ಪನ್ನೊಂಜಿ ವಿಶ್ವಾಸ ನಮಕ್ ಮಾತೆರೆಗ್ಲ ಉಂಟು ಸರ್. ಬತ್ತಿನ ಅತಿಥಿಗಳಿಗೆ ಶಾಲ್ ಪಾಡ್ದು ಗೌರವಿಸೋಡು ಬಣ್ಣದು ಪ್ರೇಮ್ ಮಾಡ ವಿನಂತಿಸೋದು. ಲೇಖನಿ ಕುಡೋರ ಮತ್ತೊಂದುಲ್ಲೆ ಮುಜಿಲ್ನಾಯ್ ದೇವಸ್ಥಾನದ ಆಡಳಿತ ಮುಖ್ಯಸ್ಥರ ಅಶೋಕ್ ಕುಮಾರ್ ಉಳ್ಳೇರು, ಕೋಟೆ ತರ್ಕದ ಮಾವೀರುಳ್ಳೇರು, ಅಂಚನೆ ಕೊಡುಗೈ ದಾನಿಲ್ಲುದ ದೈವಂತ ಗುಡ್ಡದ ಬಾರಿ ಮಲ್ಲ ಕೊಡಮಣಿತ್ತಾಯ ಸ್ಥಾನ, ಅಂಚನೆ ಗ್ರಾಮದ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಪಕ್ಷದ ಗ್ರಾಮ ಘಟ್ಟದ ಅಧ್ಯಕ್ಷರಾಯಿನ ಅಂಚಿನ ವಿಜಯ್ ಕುಮಾರ್ ಜೈನ್ ಉಳ್ಳೇರು, ಅಂಚನೆ ಪೂರ ಗೊತ್ತು ಬರ್ಕೆದ ಉಳ್ಳೇರು, ಪೂರ ಗ್ರಾಮಸ್ಥರು ಉಳ್ಳೇರು, ಗ್ರಾಮ ಪಂಚಾಯತ್ ಸದಸ್ಯರನಾಗಲ ಮಾತೆರ್ಲ ಉಳ್ಳೇರು, ಊರುದ ಪರವೂರದ ಬಂಧುಲು ಉಳ್ಳೇರು, ಮಾತೆರೆಲ್ಲ ಕೊಡೋರೆಯಾನ ಆಗ್ಲಿ ಮಾತೆರೆಲ್ಲ ಸ್ವಾಗತ ಬಯಸೊಂದು ಈ ಕಾರ್ಯಕ್ರಮನು ನೇರವಾದ ಪ್ರಸಾರ ಮಲ್ಪಂಚಿನ ಚಿಗುರು ಚಾನಲ್ದ ಸಂಪತ್ ಕುಮಾರ್ ಉಳ್ಳೇರು, ಆರೆಲ್ಲ ಕಾರಣಕರ್ತರಾಯಿನ ವಸಂತ ಭಟ್ರು. ನಮ್ಮ ಕೊತ್ತಿಪ್ಪು ಸುಮಾರು ವಿಶ್ವದ ಬೀರ ಒಂಜಿ ರಾಜ್ಯದ ಮುಖ್ಯಮಂತ್ರಿಗಳು ಬತ್ತದು, ಸುಮಾರು ಜನ ಮಂತ್ರಿನಗಳು ಬತ್ತದು ಆ ಕಾರ್ಯಕ್ರಮಗೂ ಶುಭ ಹಾರೈಸದಿರು. ಕಾರ್ಯಕ್ರಮ ಪ್ರತಿಯೊರೆಲ್ಲ ಬತ್ತು ಭಾಗವಹಿಸದಿರು. ಆತ ಭಾಗವಹಿಸೋಡಂಡ ಆ ಪೆರೆ ಐತ ಪಿರಾಡ್ ಏತು ಬಂಗ ಬುದ್ಧಿರಿಂದವು ವಸಂತ ಭಟ್ರಿಗೆ ಅಂಚನೆ ಆರ್ನ ಪಿರಾಡ್ ಇತ್ತನಗ್ಲೆ ಮಾತ್ರ ಗೊತ್ತು. ಅಂಚನಾರು ಈ ಕಾರ್ಯಕ್ರಮ ಉದ್ದೇಶದ ಪಾತಿರಡೊಂದು ವಿನಂತಿ
ಅಂಚನೆ ಮೂರು ಸೇರಿದ ಧರ್ಮಾಭಿಮಾನಿ ನಂದೆಲ್ಲ ಭಾಷಣ ಮಾಡ್ತೀವಿ. ಎಂಕಿದೆಲ್ಲ ಪಾತ್ರ ಎಲ್ಲ ಹೆಚ್ಚಿಗೆ ಸ್ಟೇಜ್ ಎದುರು ತುದು ಪಾತ್ರ ಎಲ್ಲ ಬರ್ತದೆ. ಆಂಡಲ ಒಂಜಿ ಎರಡು ಪಾತ್ರ ಪಾತ್ರೊಡು ಒಂಜಿ ಮನಸ್ಸು ಉಂಟು. ಬಂದು ಲೈನಿ ಒವ್ವೇ ಧಾರ್ಮಿಕ ಬೇಲೆ ಹಾಕೊಂಡಲ್ಲ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಓಲೆ ನಮ್ಮ ಸೌತ್ ರೋಡ್ ಈ ರಡ್ಡೆ ಜಿಲ್ಲೆಲೇಡು ಒವ್ವೇ ದೇವಸ್ಥಾನ ಜೀರ್ಣೋದ್ಧಾರ ಅತ್ತಂಡ ಒವ್ವೇ ಅಭಿವೃದ್ಧಿ ಆವಡುಂಡಲ್ಲ ನಮ್ಮನ್ನ ಈ ರಡ್ಡೆ ಜಿಲ್ಲೆದ ಜನಕುಲ್ನ ಸಹಕಾರ ಫುಲ್ ಇಟ್ಕೊಂಡು ಪೂರ್ತಿ ಇಟ್ಕೊಂಡು ಒಂಜಿ ವರ್ಗ ದುಡ್ಡುದ ರೀತಿಯಲ್ಲಿ ಸಹಾಯ ಮಾಡ್ತದೆ ದೇವಸ್ಥಾನಗಳಿಗೆ ಊರ್ದಕ್ಲು ಪರ ಊರ್ದಕ್ಲು ಅಕಲ್ನ ಒಂಜಿ ಸಂಪಾದನೆಯನ್ನು ಕೊರಿಯರಿಂಡಲ್ಲ ಕೊರಿಯರಿಂದ ಅಂಚನೆ ಊರ್ದ ಜನಕ್ಕಲು ಪೂರ ಬರ್ತದೆ. ಅಕಲ್ನ ಒಂಜಿ ದೇವಸ್ಥಾನದ ಸುತ್ತಮುತ್ತದ ಆ ಬೇಲೆಲ್ಲೆಡೆ ಅತ್ತಂಡ ಅದು ಜೀರ್ಣೋದ್ಧಾರ ಕೆಲಸೋಡು ಭಾಗವಹಿಸದೆ ಇನಿ ಭಾರಿ ಶೋಕೊಡು ಮಲ್ಪುವೆರು. ಇನಿ ಓಲೆ ದೇವಸ್ಥಾನದ ಜೀರ್ಣೋದ್ಧಾರ ಆವಡು ಐಟ್ ಊರ್ದಕಲ್ನ ಪಂಡ ಅಕಲು ದುಡ್ಡು ಕೊರ್ಪುನೆಡ್ದು ಹೆಚ್ಚಿಗೆ ಕೆಲಸ ಮಾಡ್ತದೆ. ಆ ದೇವಸ್ಥಾನ ಅಚ್ಚುಕಟ್ಟಾದ ಜೀರ್ಣೋದ್ಧಾರ ಅವರ ಸಾಕಾರ ಮಲ್ಪುವೆರು. ಅಂಚನೆ ನಾರವಿ ಸೂರ್ಯನಾರಾಯಣ ದೇವಸ್ಥಾನ ಆವಡು ಅತ್ತನ ಒವ್ವೇ ಮೂಜಿಲ್ನಾಯ ಆವಡು ಇದಿದ ಮೂಜಿಲ್ನಾಯ ದೇವಸ್ಥಾನ ನಗಲಂಚೆನೆ ದೇವಸ್ಥಾನ ನಗ ನಾರಾಯಣ ಸೂರ್ಯನಾರಾಯಣ ದೇವಸ್ಥಾನ ನಗಲಂಚೆನೆ ಅಂಚನೆ ಮರವಡಿ ಉಮಾಮಹೇಶ್ವರ ದೇವಸ್ಥಾನ ನಗಲಂಚೆನೆ ಪ್ರತಿಯೊಂದು ದೇವಸ್ಥಾನ ನಗ ಓಲೇ ದೇವಸ್ಥಾನ ಆವಡು ಅವಳು ಊರ್ದ ಜನಕುಲ್ನ ಸಹಕಾರ ಮಸ್ತ್ ಇಪ್ಪುಂಡು. ನಾರವಿ ಸೂರ್ಯನಾರಾಯಣ ದೇವಸ್ಥಾನ ಆನಾಗ ಈ ನೂರಲ್ಲಿ ಬೆಟ್ಟು ಸಾಧಾರಣ ಮಲ್ಲತ ಗೌಡರ ನಕ್ಲೇಟು ಪತ್ತದ ಪ್ರತಿಯೊರಿಲ್ಲ ಏ ಪತ್ತುಂಡಲ್ಲ ಬೇಲೆಗೆ ರೆಡಿ ಉಲ್ಲೇರು ಬಯ್ಯಾಡು. ಆ ಕೂಡ ಜೀರ್ಣೋದ್ಧಾರ ಆದ ಬ್ರಹ್ಮಕಲಶ ಆನಾಗ ಪ್ರತಿ ಒಂಜಿ ತಿಂಗಳು ಗಟ್ಲೇಡು ಬತ್ತದ ಬೇಲೆ ಮಲ್ತ ನಕ್ಲು ಉಲ್ಲೇರು. ದೇನು ಪಂಡ ಬರೀ 10,000 15,000 ರೂಪಾಯಿ ದುಡ್ಡು ಕೊರ್ಪುನೇಡ್ದೆ 5,000 ರೂಪಾಯಿ ದುಡ್ಡು ಕೊರ್ಪುನೇಡ್ದೆ ಜನಕ್ಕುಲು ಬರ್ತದೆ ಅಕ್ಲು ಬೇಲೆ ಮಲ್ತಿರಂಡ ಒಂಜಿ ದಿನೊಟ್ಟು 5 ಆಳು ಸಂಬಳ ಕೊರದು ಮಲ್ಪುನ ಬೇಲೆ ಹಿಡ್ದು ಹೆಚ್ಚಿಗೆ ಬೇಲೆ ಹಾಕೊಂಡು ತೇ ಪಂಡ ಅಪ್ಪಗ ಆತು ಉಲ್ಲಾಸೋಡು ಆತು ಒಂಜಿ ಮನಸ್ಸು ಎಂಕ್ಲ ಊರ್ದ ಬೇಲೆ ಆವೋಡು ಎಂಕ್ಲೆ ಒಂದೊಂದು ಸಿಕ್ಕದ್ನ ಸುಯೋಗನ ಪನ್ಪುನ ದೃಷ್ಟಿಡ್ ಬೇಲೆ ಅಂತಾರೆ. ಅಂಚೆನೆ ಇಂಚಿತ್ತ ಜೀರ್ಣೋದ್ಧಾರಡು ಊರ್ದಕ್ಲು ಮಾತೆರ್ಲ ಬರ್ತದೆ ನೆಟ್ ಕೆಲಸ ಮಲ್ತದೆ ಪಂಡ ಇತ್ತ ಮೇಸ್ತ್ರಿ ಕೆಲಸ ಆವಡು ಅತ್ತಂಡ ಇತ್ತ ನೆಟ್ ಇಪ್ಪುನೆಂಚಿನ ಪಂಡ ಖಾಲಿ ಒಂಜಿ ಮೆಟೀರಿಯಲ್ಸ್ಗೆ ಬೋಡಾಯಿನ ದುಡ್ಡು ಬಾಕಿದ ಪೂರ ಊರ್ದಕ್ಲು ಬತ್ತದ ಮಲ್ಪುನಂಚಿತ್ತಿನೊಂದು ಬೇಲೆ ಒಂಜಿ ತಿಂಗಳು ಆವಡ್ನ ನಿಕ್ಲ ಮಾತೆರ್ಲ ಸಾಕಾರ ಅಣ್ಣ ಜರೆಗೆ ಅಂಚೆನೆ ಮೂಲು ಏರಿನೆನ್ನು ತೂವನ್ವೇರ ಅಕ್ಲೆಗೆ ಅಗತ್ಯ ನಿಕ್ಲು ಮಾತೆರ್ಲ ಬತ್ತದ ನೆಕ್ ತುಂಬ ಮನಸ್ಸುಡು ಪಂಡ ಆವಡೇನು ಪನ್ಪುನ ಪ್ರೀತಿಡು ದೇನ್ ಪಂಡ ಒಂದು ಪ್ರತಿ ಒರಿಯಾಗ್ಲ ಎಲ್ಲ ಗಿಚ್ಚದ ಕೂಡ ನೆನ್ನ ಕಟ್ಟೋಡೊಂದು ಪಂಡ ಆಪೂಜಿ ದೈವ ಸಂಕಲ್ಪ ಪನ್ಪುನ ಒಂಜಿ ಇಪ್ಪುಂಡು ಇಂಚೆನೇನು ಪಂಡದೆ ಈತ ದೇವಸ್ಥಾನ ಒವ್ವೇ ಜೀರ್ಣೋದ್ಧಾರ ದೇವಸ್ಥಾನ ಆಯ್ನೇನು ಕೂಡ ಎರಡು ದುಡ್ಡು ಉಂಡು ಒಂದು ಪಂಡದ ಏರ್ಲ ಇನ್ನು ಗಿಚ್ಚದ ಕಟ್ಟರೆ ಆಪೂಜಿ ಒಂಜಿ ದೈವ ಸಂಕಲ್ಪ ಇತ್ತಂಡ ಮಾತ್ರ ಮಲ್ಪರ ಆಪುನಿ ಒಂದು ನಿಕ್ಲೆಗೆ ತಿಕ್ಕಿದ್ನ ಒಂಜಿ ದೈವ ಸಂಕಲ್ಪ ಖಂಡಿತ ನೆಟ್ಟು ನಿಕ್ಲು ಮಾತೆರ್ಲ ಭಾಗವಹಿಸೋಡು ಪಂಡದೆ ಪಂಡದೆ ಏನಾರಡ್ಡು ಪಾತ್ರವನ್ನು ಮುಗಿಪುವೆ.
ಒಂಜಿ ಕೈ ಪತ್ತೊಂಡ ದಾದ ಮಲ್ಪಕ್ಲ ಸಾಧ್ಯ ಇಜ್ಜಿ, ರಡ್ಡು ಕೈ ಸೇರಿನ ಮಾತ್ರ ಚಪ್ಪಾಳೆ ಗುಣಪನ್ನ ಪಾತ್ರದ ಪ್ರಕಾರ ವಸಂತ್ ಭಟ್ರು ನಮ್ಮ ಮಾತೆರ್ಲ ಸೇರಿನ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಬಂಡ ಪಾತ್ರದ ಪ್ರಕಾರ ಮಾತೆರ್ಲ ಖಂಡಿತ ಸಹಕಾರ ಕೊರಪೇರು ಬಂದಂಜಿ ವಿನಂತಿಡು. ಈತೆ ಸಭಾ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬರೋದಿಲ್ಲ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂಚಿನ ಈ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆಯ್ದಂಚಿನ ಹರಿಶ್ಚಂದ್ರ ಬಳ್ಳಾಲ್ ಗುಮ್ಮೆತ್ತು ಮೇರು ಅಧ್ಯಕ್ಷೀಯ ಪಾತಿರೋಡು రెండు ಪಾತಿರೋಡು ಬಂಡದ ಅರಡ ವಿನಂತಿ ಬಂತೊಂದಿಲ್ಲ.
ಮೊತ್ತ ಬಂದಿದೆ ಮೊತ್ತ ವೇದಿಕೆ ಪುನಃ ಗಣ್ಯರೇ, ಈ ಕೊಡಮಣಿತ್ತಾಯ ಮತ್ತು ಬೊಕ್ಕ ಬ್ರಹ್ಮ ಬೈದರ್ಕಳ ಗರಡಿದ ನೂತನ ಗೋಪುರದ ಶಿಲಾನ್ಯಾಸ ಸಮಾರಂಭವು ಇದಕ್ಕೆ ಮಾತಾ ಭಾಗವಹಿಸುವ ಪುನಃ ಭಾರಿ ಸಂತೋಷದ ವಿಚಾರ. ದಯಪಂಡ ಒಂದು ನಮ್ಮನ್ನ ಜೀವನದ ಒಂದು ಸುವರ್ಣಾವಕಾಶ ಒಂದು ನಮಗೆ ತಿಕ್ಕದ ಬಂದ ಒಂದು ಅಭಿಪ್ರಾಯ ಏನು ಮಾಡ್ತೇವೆ. ದಯಪಂಡ ಇಂಚಿತ್ನ ಒಂಜಿ ಸದುದೇಶ ಕಾರ್ಯರು ಪಾಲ್ಗೊಳ್ಪುನ ಅಂಚಿತ್ನ ಪುಣ್ಯ ಬಹುಶಃ ನಮಕ್ ಪೂರ್ವ ಜನ್ಮಡು ನಮ್ಮ ಮೊದಲ ಎಡ್ಡೆ ಕೆಲಸದ ಫಲ ಅನ್ನು ಪಣದು ಯಾನ ಆಲೋಚನೆ ಮಾಡ್ತೇವೆ. ಈಗ ಒಂದು ಎಲ್ಲಿ ಉದಾಹರಣೆ ಬಂತೆ, ಎಂಗಳು ಬೆಳ್ತಂಗಡಿ ಕೊಯ್ಯೂರು ಗ್ರಾಮದ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಆರಂಭವಾದ ಅಬೌಟ್ 1.5 ಕೋಟಿ ರೂಪಾಯಿ ವೆಚ್ಚೋಡು ಕಂಪ್ಲೀಟ್ ಶಿಲಾಮಯವಾದ ಅవి ನಿರ್ಮಾಣ ಮಾಡ್ತ. ಐಕು ಊರ್ದ ಜನಕ್ಕೂ ನಂಗೆ ಸಹಕಾರ ಒಡೆಮುಟ್ಟ ಇತ್ತು ಮಂಡ ಬ್ರಹ್ಮ ಎಂಗಳು ದೇವಸ್ಥಾನ ಬಿಚ್ಚಾಪನ ದಿನನೇ ಬ್ರಹ್ಮ ಕಲಶದ ದಿನ ಎಲ್ಲ ನಿರ್ಣಯ ಮಾಡ್ತ. ಒಂಜಿ ವರ್ಷದೊಳೈ ಶಿಲಾಮಯ ಆವಡೊಂದು ಅಂಡ ನಿಗಳ ಆಲೋಚನೆ ಮಲ್ಪೆ ಏತೊಂಜಿ ಬಂಗದ ಕೆಲಸ ಅಂದು ಅವು ಕೇವಲ ಒಂಜಿ ಬಿಚ್ಚಾಯಿನ ದಿನನೇ ಬ್ರಹ್ಮ ಕಲಶದ ದಿನ ನಿಗದಿ ಮಲ್ತ. ಊರ್ದಾಗ ಇಡೀ ಒಡೆಮುಟ್ಟ ಸಹಕಾರ ಬರಿಕೊಂಡ ರಾತ್ರಿ ಪಗೆಯಲ್ಲಿ ಕೆಲಸ ಮಾಡ್ತದೆ. ಇವನ್ 15 ದಿನ ಇಪ್ಪರಾಗ ಇನ್ವಿಟೇಷನ್ ಪ್ರಿಂಟ್ ಮಾಡ್ತಿದ್ದೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಬ್ರಹ್ಮ ಕಲಶ. ಅಪ್ಪ ಏನ ಸಂಬಂಧ ಮತ್ತು ಬತ್ತನ ದಾದ ಮಾರ ಮರ್ಯಾದೆ ತಂದ ಅರ್ಧ ಬೇಲೆ ಆತಿ ಈ ದೇವಸ್ಥಾನದ ನಿಗಳ ಇನ್ವಿಟೇಷನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಂದಿಲ್ಲ ಅದನ್ನು ಆಗಲೇ ಆಗಲೇ ಆಶ್ಚರ್ಯ ಅಂಡ 15 ದಿನ 10 ದಿನ ತೊಲ ರಾತ್ರಿ ಊರ್ದಾಗಲಿ ಪೂರಾ ಸೇರಿದು ರಾತ್ರಿ ಬಗೆಯಲ್ಲಿ ಕೆಲಸ ಮಾಡ್ತದೆ. ಕಂಪ್ಲೀಟ್ ನಿರ್ಮಾಣ ಮಾಡ್ಕೊಂಡು ಕಾರ್ಯ ಕಂಪ್ಲೀಟ್ ಮುಗಿತೇವೆ. ಹೌದು ಭಕ್ತರಿಗೆ ಆಶ್ಚರ್ಯ ಅಲ್ಲ, 15 ದಿನ ನಿಗಳು ಅರ್ಧ ಕೆಲಸ ಮುಗಿತಾರೆ. ಅಭಿಯಮ್ಮಂಡೆ ಒಂದು ಜನಕುಲ್ನ ಬೊಕ್ಕ ದೇವೇರ್ನ ಎಂಗಳ ದೇವರಿಗೆ ಮೂಜಿ ಮೋನೆ ರಡ್ಡು ಐನು ಮೋನೆ 10 ಕೈ ಅಂಚ ಜನಕುಲ రెండు ಕೈ ತೋಟು ಆ ದೇವೇರ್ನ 10 ಕೈಲ ಕೆಲಸ ಮಾತ್ರ ಇಲ್ಲ ಆ ಥರ ಈ ಕೆಲಸ ನಿಂಗಳೇ ಮಲ್ಪಾರ ಹಣ್ಣು ಆ ದೇವಿನ ಅನುಗ್ರಹ ಮಾತ್ರ ಹಣ್ಣು ಬಂದ ವಿಚಾರನು ಏನಲ್ಪ ಜನಕ್ಕಳಿಗೆ ಭಾಷಣ ಬಂಡೆ. ಈ ಈ ಕೆಲಸ ಅಂಚನೆ ಒಂದು ಎನ್ನ ಈ ಪಕ್ಕಿಗೆ ರೆಂಕೆದ ಬಲಗೆ ಎಂಕ್ ರಡ್ಡು ರೆಕ್ಕೆದ ರೆಂಕೆದ ಬಲ ಒಂಜಿ ವಿಜಯ ಅಲ್ಲ ಬೊಕ್ಕೊಂಜಿ ಅಣ್ಣಾಜಿ ಈ ರಡ್ಡು ಜನತ ಮುಂದಾಳ್ತಾ ನೋಡಿ ಮಾತ್ರ ಆಪನಾಥ ಶಿವಾಯಿ ಎಂಗಳ ದಾಲ ಎಂಗಳ ಪುದಾರ್ ಮಾತ್ರ ಅಧ್ಯಕ್ಷರು ಬೊಕ್ಕ ಎಂಗಳ ಒಬ್ಬ ಆಡಳಿತ ಮುಕ್ತೇಶ್ವರ ಪುದಾರ್ ಮಾತ್ರ ಆಯ್ತಾ ಕೆಲಸ ನಿಜಾದ ಆಯ್ತಾ ಬ್ಯಾಕ್ ಬೋನ್ ಮಗಳು ರಡ್ಡು ಜನ ನೆಟ್ಟು ಮಾತ್ರ ಆಯ್ತಾ ಎಂಗಳ ಬಸ್ತಿನ ಕೆಲಸ ಉಡ್ಲ ಕಂಪ್ಲೀಟ್ ಆಗಿ ತೊಡಗಿಸಾದ್ ಕೊರ್ದು ಊರ್ದಾಗಲ ಸಹಕಾರವನ್ನು ದೆತ್ತೊಂದು ಪೊರ್ಲು ಮಲ್ತದ ಮಲ್ತದ ಕೊಡ್ತೇವೆ. ಅವ ಆ ವಿಷಯ ನಿಗಳಿಗೆ ಮಾತಾಡೆಲ್ಲ ಗೊತ್ತುಂಟು. ಅದೇ ರೀತಿ ಈ ಕೆಲಸ ಎಲ್ಲ ಕೇವಲ ಒಂಜಿ ತಿಂಗಳದೊಲಾಯಿ ಆಪಿಲೆಕ್ಕ ನಿಗಲು ತನು ಮನ ಧನ ಸಹಕಾರ ಕೊರ್ದು ಅಣ್ಣಾಜಿಗಳ ಬೊಕ್ಕ ವಿಜಯಕುಮಾರ್ ಬೊಕ್ಕ ಎಂಗ್ಲೆಗ್ಲ ಒಂಜಿ ಸಹಕಾರ ಕೊರಡು ನಿಗಳ ನಮ್ರ ವಿನಂತಿ ಮಾಡ್ತಂದು ಎನ್ನ ರಡ್ಡು ಪಾತ್ರ ಮುಗಿಪೆ ಮಾತ್ರ ಕೊಡಮಂದಾಯನಲ್ಲ ಬೊಕ್ಕ ಬ್ರಹ್ಮವೇದಗಳ ಅನುಗ್ರಹ ನಮ್ಮನ್ನ ಮಾತೆರ್ನ ಮಿತಿ ಪಾಡೆ ನಮ್ಮ ಸುಖ ಶಾಂತಿ ನೆಮ್ಮದಿ ನಮ್ಮನ್ನ ಬಾಳುಡು ಇಕ್ಕಡು ಎಂದು ಪಡೆದು ಪ್ರಾರ್ಥನೆ ಮಾಡ್ತಂದು ಎನ್ನ ರಡ್ಡು ಪಾತ್ರ ಮುಗಿಪೆ.
ಏತೆ ದುಡ್ಡು ಮನ್ಪುಲಿ ಏತೆ ಆಸ್ತಿ ಮನ್ಪುಲಿ ಅವು ಕೇವಲ ಕ್ಷಣಿಕ. ಅಂಡ ದೈವ ದೇವರನ ಆಶೀರ್ವಾದ ಪನ್ನವು ನಮ್ಮ ಜೀವಮಾನಡು ಏಪೋಗಲ ಇಪ್ಪುನು ಪನ್ನ ಪಾತೆರನ್ನು ಹರಿಶ್ಚಂದ್ರ ಬಳ್ಳಾಲ್ ಪಂಡೇರು ಅವರಿಗೆ ವಂದಿಸ ಒಂದು ಕಾರ್ಯಕ್ರಮದ ಅಕೇರಿದ ಹಂತಕ್ಕೆ ಬರೋದಿಲ್ಲ. ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಧನ್ಯವಾದ ಸಮರ್ಪಣೆಯನ್ನು ವಿಜಯಕುಮಾರ್ ಬೇರು ಮಲ್ತುಕೊರಡು ವಿನಂತಿ ಮಲ್ತೊಂದಿಲ್ಲ.
ಇನ್ನಿತ ನಮನ ಕೆಸರ್ ಕಲ್ಲು ಪಾಡ್ನ ಕಾರ್ಯಕ್ರಮಗೂ ನಮನ ಪ್ರೀತಿದ ಎಂಗಲ ನಾಯಕರಾಯಿನ ಮುನಿಯಾಲ್ ಉದಯಕುಮಾರ್ ಶೆಟ್ಟರು ಬೋದೇರು ಅರೆನ್ನೆ ನಮನ ಮಾತೆರ್ನ ಪರವಾದ ತುಂಬ ಹೃದಯದ ಧನ್ಯವಾದ ಕೊರೊಂದು ಉಲ್ಲೆ. ಐತೊಟ್ಟಿಗೆ ನಮನ ಈ ದೈವಸ್ಥಾನ ಎಂಗಲ್ನ ಬಸ್ತಿದ ಮುಕ್ತೇಶ್ವರ ಐನ ಹರಿಶ್ಚಂದ್ರ ಬಳ್ಳಲ್ಲ ಸುಮಾರು ದೂರೋಡ್ದಾರ್ನ ಇಳಿ ಇಳಿ ವಯಸ್ಸು ನಮ್ಮನೊಟ್ಟಿಗೆ ಬೋದೇರಿ ಅರೆಲ್ಲ ನಮ್ಮನ ಮಾತೆರ್ನ ಪರವಾದರಿಗೆ ಧನ್ಯವಾದ ಕೊರೊಂದುಲ್ಲೆ. ಐತೊಟ್ಟಿಗೆ ಕೊಡುಗೈ ದಾನಿ ವಸಂತ್ ಭಟ್ರು ಪಂಡ ಈ ಪರಿಸರಡಾರ್ನ ಪುದಾರು ಏರೆ ಕೆಂಡಲ ಗೊತ್ತುಂಡು ಅಂಚ ಆರ್ಲ ನಮನ ಈ ಕಾರ್ಯಕ್ರಮಗೂ ಪ್ರೀತಿ ದೀದು ಬೈದೇರಿ ಅರೆಲ್ಲ ಮಾತೆರ್ನ ಪರವಾದ ಪ್ರೀತಿದ ಧನ್ಯವಾದ ಕೊರೊಂದುಲ್ಲೆ. ಐತೊಟ್ಟಗು ನಮಕಿನಿ ಪೂಜೆನು ಬಾರಿ ಪೊರ್ಲುಡು ಪೊರ್ತುಗು ನಡೆಸದು ಕೊಡ್ತೇರೆ ನಮನ ಶ್ರೀಪತಿ ಭಟ್ರು ಅರೆಗಳ ನನಗೆಲ್ಲ ಮಾತೆರ್ನ ಪರವಾದ ಎನ್ನ ಪರವಾದ್ಲ ಧನ್ಯವಾದ ಕೊರೊಂದುಲ್ಲೆ. ಐತೊಟ್ಟುಗು ಪಂಚಾಯತ್ ಅಧ್ಯಕ್ಷರಾಯನ ಸದಾನಂದ ಪೂಜಾರ್ಲೊಲ್ಲೇರು ಅರೆಗಳ ನಮನ ಮಾತೆರ್ನ ಪರವಾದ ತುಂಬ ಹೃದಯದ ಧನ್ಯವಾದ ಕೊರೊಂದುಲ್ಲೆ. ಐತೊಟ್ಟುಗು ಬೌದ್ಧನ ಪರವೂರ್ದ ಮಸ್ತ್ ಜವ ಕೊಡುಗೈ ದಾನಿನಕಲ್ಲ ಮುಕ್ತೇಶ್ವರನಕಲ್ ಮಾತೆರ್ ಬೌದ್ಧೇರು ಅಕ್ಲೇನು ಮಾತೆರೆಲ್ಲ ಪ್ರೀತಿಪೂರ್ವಕ ಧನ್ಯವಾದ ಕೊರೊಂದು. ಐತೊಟ್ಟಿಗೆ ಬೌದ್ಧನ ಎನ್ನ ಊರ್ದ ಪೂರ ಪಂಚಾಯತಿ ಮೆಂಬರ್ನಕಲ್ ಬೈದಾರೆ. ಐತೊಟ್ಟಿಗೆ ಪರವೂರುಡ್ದು ನಿಖಲ್ ನಿಖಲ್ನ ಬಿನ್ನೇರ್ನಕಲ್ ಬೈದೇರು. ಅಂಚ ಮಾತೆರೆಲ್ಲ ಒಂಜೇ ಪಾತೆರಡು ಧನ್ಯವಾದ ಕೊರೊಂದು ಈ ಕಾರ್ಯಕ್ರಮ ಮುಗಿತು.
ಕೆ ಕೆ ಫ್ರೆಂಡ್ಸ್ದ ಮಾತ ಬಂಧುಲೆಲ್ಲ ದೈವದ ಬ್ರಹ್ಮ ಬೈದರ್ಕಳ ಆಶೀರ್ವಾದ ಸದಾ ಇಪ್ಪ.
ಪ್ರಸಿದ್ಧ.